ಹೆಲೋ ಹಾಯ್ ಫ್ರೆಂಡ್ಸ್, ಇವತ್ತು ತಲಕಾಯಲ ಬೆಟ್ಟಕ್ಕೆ ಹೋಗ್ತಿದ್ದೀನಿ. ಬನ್ನಿ, ಸ್ವಾಮಿಯವ್ರನ್ನ ನಿಮಗೂ ತೋರಿಸ್ತೀನಿ. ಇವತ್ತು ಕಲ್ಯಾಣೋತ್ಸವ ಬೇರೆ ಇದೆ ಅಂತೆ, ಚೆನ್ನಾಗಿರುತ್ತೆ, ಬನ್ನಿ ನಿಮಗೂ ತೋರಿಸ್ತೀನಿ. ಫ್ರೆಂಡ್ಸ್, ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಲಾಸ್ಟ್ವರೆಗೂ ನೋಡಿ. ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ ನಮ್ಮ ತಲಕಾಯಲ ಬೆಟ್ಟ ಶ್ರೀ ಭೂನೀಲ ಸಮೇತ ವೆಂಕಟರಮಣ ಸ್ವಾಮಿ ಸನ್ನಿಧಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಫೆಬ್ರವರಿ ಟೈಮಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಫೆಬ್ರವರಿ ಟೈಮಲ್ಲಿ ತುಂಬ ಅಂದರೆ ತುಂಬ ಜನ ಸೇರ್ತಾರೆ. ಸೂಪರಾಗಿರುತ್ತೆ ನೋಡೋಕ್ಕೆ ಆ ಟೈಮ್.
ನಿನ್ನ ನಾಮ ಚಂದವು, ನನ್ನ ಎದೆಯ ತುಂಬ ಗೋವಿಂದ ಚಂದವು, ನೀನೆ ಚಂದವು, ನಿನ್ನ ಸ್ಮರಣೆ ಚಂದವು, ಮುತ್ತು ರತ್ನ ಹೊತ್ತ ನಿನ್ನ ರೂಪ ಚಂದವು.
ಶನಿವಾರ ಹೊತ್ತು ಮಾತ್ರ ವಾರಕ್ಕೊಂದು ಸರಿ ಉಚಿತ ಊಟ ವ್ಯವಸ್ಥೆ ಕೂಡ ಇರುತ್ತೆ ಫ್ರೆಂಡ್ಸ್ ಇಲ್ಲಿ. ಒಳಗಡೆ ಫೋಟೋ ವೀಡಿಯೋ ಏನು ಮಾಡೋಂಗಿಲ್ಲ ಫ್ರೆಂಡ್ಸ್. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ ನೋಡಿ ನೀವೇ, ಏನು ಮಾಡೋಂಗಿಲ್ಲ.
ननाथो ननाथः सदा वेङ्कटेशं स्मरामि स्मरामि। हरे वेङ्कटेश प्रसीद प्रसीद प्रियं वेङ्कटेश प्रयच्छ प्रयच्छ। विना वेङ्कटेशं ननाथो ननाथः सदा।
ಮೇಲೇನೋ ದೇವಸ್ಥಾನ ಇದೆ, ಆದರೆ ಬೆಟ್ಟ ಹತ್ತೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ದಾರಿ ಕೂಡ ಮಾಡ್ತಿದ್ದಾರೆ ಮೇಲೆ ಗಾಡಿ ವೆಹಿಕಲ್ಸ್ ಎಲ್ಲ ಹೋಗೋಕ್ಕೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಸ್ವಲ್ಪ ಮಾಡಿದ್ದಾರೆ, ಇನ್ನೂ ಮಾಡಬೇಕು. ಮಾಡಿದ್ರೆ ಆಗ ಚೆನ್ನಾಗಿರುತ್ತೆ ಬೆಟ್ಟ ಹೋಗಿ ಬರೋಕ್ಕೆ.
च सुखाय ममोघशरम् अपहाय रघुत्वहमन्यमहं न कथञ्चन कञ्चन जातु भजे। विना वेङ्कटेशं ननाथो ननाथः सदा वेङ्कटेशं स्मरामि स्मरामि। हरे वेङ्कटेश प्रसीद प्रसीद प्रियं वेङ्कटेश प्रयच्छ प्रयच्छ। विना वेङ्कटेशं ननाथो ननाथः सदा वेङ्कटेशं स्मरामि स्मरामि। हरे वेङ्कटेश
ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೆಂಗಿದೆ ಅಂತ ಕಾಮೆಂಟ್ ಒಂದು ಕೊಡಿ, ಲೈಕ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತೀನಿ. Please like and subscribe. See you, bye bye friends.